ಪರಮೇಶ್ವರ ಕೈಲಾಸದಲ್ಲಿರ್ತಕ್ಕಂಥ ಮಹಾನುಭಾವ ಈ ಎಲ್ಲ ನರಮಾನವರ ಜೀವನವನ್ನ ನೋಡ್ತಾ ಇರ್ತಾನೆ ಅಂತೆ. ಯಾರು ತಾಯಿ ತಂದೆಗೆ ಅನ್ನವನ್ನ ಹಾಕ್ತಾರೋ, ಯಾರು ಬಂಧು ಬಳಗದ ಪ್ರೀತಿಯನ್ನ ಕಾಣ್ತಾರೋ ಅವರಿಗೆಲ್ಲರಿಗೂ ಕೂಡ ಆ ಮಹಾನುಭಾವನಾಗಿರ್ತಕ್ಕಂಥ ಪರಮಾತ್ಮ ಆ ಮಹದೇವ ಎಲ್ಲವನ್ನೂ ನೋಡ್ತಾ ಇರ್ತಾನೆ. ಇಲ್ಲಿ ನಾವು ಸುಮ್ಮನೆ ಅನ್ಕೊಂಡಿದೀವಿ, ಕುರಿಗಳನ್ನ ಮೇಯಿಸುವಾಗ ಒಬ್ಬ ಕುರುಬ ಪ್ರತಿಯೊಂದು ಕುರಿಯ ಮೇಲೆ ಕಣ್ಣನ್ನಿಟ್ಟಿರ್ತಾನಂತೆ. ಯಾವ ಕುರಿ ಯಾವ ಕಡೆ ಹೋಗ್ತಾ ಇದೆ, ಯಾವ ಕುರಿ ಚೆನ್ನಾಗಿ ಮೇಯ್ತಾ ಇದೆ ಅಂತೇಳಿ ಭಗವಂತ ನೋಡ್ತಾನಲ್ಲ, ಹಾಗೆ ಈ ಕುರುಬ ಕೂಡ ನೋಡ್ತಾ ಇರ್ತಾನೆ. ಹಾಗೆ ನಮ್ಮ ಜೀವನವನ್ನ ಪರಮಾತ್ಮ ಆ ಗಂಗಾಧರ ಜಟಾಧರ ಪರಮಾತ್ಮ ಶಿವ ನೋಡ್ತಾ ಇರ್ತಾನಂತೆ. ಅದಕ್ಕಾಗಿ ಜೀವನದಲ್ಲಿ ಒಂದಷ್ಟು ಒಳ್ಳೆ ಕೆಲಸವನ್ನ ಮಾಡುವಾಗ ಅಥವಾ ಎಲ್ಲೂ ನಾವು ಕೆಟ್ಟತನಕ್ಕೆ ಹೋಗದೆ ಒಳ್ಳೆತನವನ್ನ ಮೈಗೂಡಿಸ್ಕೊಂಡ್ರೆ ಆ ಪರಮಾತ್ಮನೂ ಕೂಡ ನಮ್ಮನ್ನ ಮೈದಡವಿ ಆಶೀರ್ವಾದ ಮಾಡ್ತಾನೆ. ಅಹಂಕಾರವನ್ನ ಪಟ್ಟವರಿಗೆ ಕುರಿಗೆ ಹೆಂಗೆ ಅಡ್ರಗಾಲ ಹಾಕ್ತಾರೆ, ಕಾಲ್ ಕಟ್ಬಿಟ್ಟು ಹಂಗೆ ಭಗವಂತನು ಕಾಲ್ ಕಟ್ಟಾಕ್ಬಿಡ್ತಾನಂತೆ ಹಂಗೆ. ಯಾಕೆಂದ್ರೆ ಈ ಚೆಂಗಲ್ ಕುರಿಗಳಿಗೆ ಮೊಕಾಡನು ಜಾಸ್ತಿ ಹಾಕ್ತಾರೆ, ಅಡ್ರಗಾಲ ಹಾಕಿದ್ರೆ ಅವಕ್ಕೆ ದಾರನು ಕಟ್ಬಿಡ್ತಾರೆ ಭದ್ರಾಗಿ ಎತ್ತಾಗ ಹೋಗ್ದಂಗೆ. ಅದಕ್ಕಾಗಿ ಮನುಷ್ಯನ ಜನ್ಮವೂ ಅಷ್ಟೇ, ನಿಯತ್ತಾಗಿದ್ರೆ ಇಲ್ಲಿ ಜೀವನ. ಅತಿಯಾಗಿ ಅಹಂಕಾರದಿಂದ ಎಲ್ಲೆಲ್ಲೋ ನಮ್ಮ ಜೀವನವನ್ನ ಹಾಳು ಮಾಡ್ಕೊಂಡು ಹೋದ್ರೆ ಭಗವಂತ ಏನ್ ಮಾಡ್ತಾನೆ, ಕಾಲ್ ಕಟ್ಟಾಕ್ತಾನೆ, ಜಾಸ್ತಿ ಓಡಾಡ್ಬೇಡ ಮಗನೇ ಬಿದ್ದಿರುವಂತವು ಅಂತ ಹೇಳಿ. ಇದು ಸತ್ಯ ಇದು. ಯಾಕೆಂದ್ರೆ ನಿನ್ನೆ ಒಂದು ಊರಲ್ಲಿ ಪ್ರೋಗ್ರಾಮ್ ಮಾಡಕ್ಕೆ ಹೋಗ್ತಿರುವಾಗ ಎರಡು ಹುಡುಗರು ಸ್ಕೂಟರ್ ಮೇಲೆ ವೀಲಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ರು. ಯುವಕರಿಗೆ ಅರ್ಥ ಆಗ್ಬೇಕಿದು. ಯಾಕೋ ಕಾಣಿ ಯುವಕರು ಅರ್ಧ ಆಯುಸ್ಗೆ ಸಾಯ್ತಾ ಇರೋ ಉದ್ದೇಶ ಏನು ಅಂದ್ರೆ ದುರಹಂಕಾರ, ತಂದೆ ತಾಯಿಗಳ ಮಾತಿಗೆ ಬೆಲೆ ಇಲ್ಲ, ದೊಡ್ಡವ್ರ ಮಾತಿಗೆ ಬೆಲೆ ಇಲ್ಲ, ತನ್ನದೇ ಆದ ಪ್ರಪಂಚದಲ್ಲಿ ತೇಲಾಡ್ತವೆ. ವೀಲಿಂಗ್ ಮಾಡ್ತಾ ಹೋಯ್ತಾ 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 ಹತ್ತಿಂದ ಒಂದ್ ಟೆಂಪೋ ಬತ್ತಿತ್ತು, ಹೋಗ್ ಗುದ್ಬಿಟ್ಟ ಆತೆಗೆ ಒಂದೇಟಿಗೆ. ಆ ಬಿಡ್ತಿದ್ದೋನ್ ನೆಗದ್ಬಿಟ್ಟ, ಕೂಟ್ರು ಬಿಡ್ತಿದ್ದೋನ್ ನೆಗದ್ಬಿಟ್ಟ, ಹಿಂದ್ಗಡೆ ಕೂತಿತ್ತಲ್ಲ ಮಂಗ್ಮುಂಡದು, ಅದು ಟೈರ್ಗೆ ಸಿಗಾಕ ಸತ್ಯ ಹೋಯ್ತದು.
ನೋಡಿ, ತಂದೆ ತಾಯಿಗಳು ತಪ್ಪ ಇದ್ರಲ್ಲಿ, ಟೆಂಪೋದನ್ ತಪ್ಪ ಇದ್ರಲ್ಲಿ, ನಾವು ಮಾಡ್ಕೊಂಡಂತ ದುರಂಕಾರ ನಮ್ಮನ್ನ ಆ ಸ್ಥಿತಿಗೆ ತಂದ್ಬಿಡ್ತು. ಅದಕ್ಕಾಗಿ ದಿನನಿತ್ಯ ತಾಯಿ ತಂದೆಯರ ಸೇವೆಯನ್ನ ಮಾಡೋಣ. ಅಹಂಕಾರವನ್ನ ಒಂದು ಸೈಡಿಗೆ ಬಿಟ್ಟು ಪರಮಾತ್ಮನ ಸೇವೆಯನ್ನ ಮಾಡಿ, ಹಿರಿಯರು ಕುಳಿತಿದ್ರೆ ಅವ್ರಿಗೆಂದು ನಮಸ್ಕಾರ ಹಾಕಿ, ದೊಡ್ಡವರು ಬಂದ್ರೆ ಎದ್ದು ನಿಂತು ಗೌರವ ಕೊಟ್ಟು, ಚಿಕ್ಕವರಾಗಿದ್ರೆ ಅವ್ರಿಗೆ ಪ್ರೀತಿಯನ್ನು ಕೊಟ್ಟು ಜೀವನವನ್ನ ಸಾರ್ಥಕಗೊಳಿಸ್ಕೊಳ್ಳೋದೇ ಈ ಮಾನವ ಜನ್ಮದ ಜೀವನ ಚರಿತ್ರೆ ಅಷ್ಟೇ. ಬರ್ತೀವಿ, ಊಟ ಮಾಡ್ತೀವಿ, ಒಂದಿನ ಸಾಯ್ತೀವಿ, ಅಷ್ಟಾದ್ರೆ ಏನ್ ಪ್ರಯೋಜನ? ಇಲ್ಲಿ ಏನಾದ್ರೂ ಸಾಕ್ಷಿ ಗುಟ್ಟೆಯನ್ನ ಬಿಟ್ಟು ಹೋಗ್ಬೇಕು ಅಂತ ಅಂದ್ರೆ ನಾವು ಒಳ್ಳೆಯದನ್ನ, ಒಳಿತನ್ನ, ಸಂಭ್ರಮವನ್ನ, ಸಂತೋಷವನ್ನ ಅನುಗಾಲ ಅನವರತ ಮಾಡ್ತಾ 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 ಹೋಗ್ಬೇಕು. ಹಾಗಾಗಿ ಆ ಭಗವಂತನ ಆಶೀರ್ವಾದ ನಿಮ್ಮ ಮೇಲೆ ಸದಾಕಾಲ ಇರ್ಲಿ ಎಂಬುದಾಗಿ ಹೇಳ್ತಾ ಆ ಮಹಾದೇವನ ಒಂದು ಗೀತೆಯನ್ನ ಹಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಬಂಧುಗಳೇ, ದಯಮಾಡಿ ಎಲ್ಲರೂ ಕೂಡ ಈ ಖಾತೆಯ ಕಾರ್ಯಕ್ರಮವನ್ನ ಕೇಳಿ ಆನಂದ ಪಡಿಯಂತೆ ಎಂಬುದಾಗಿ ಹೇಳ್ತಾ ಆ ಭಗವಂತನ ಧ್ಯಾನವನ್ನ ಮಾಡೋಣ. ಕಡಲಾಯಿತೆ ಕಣ್ಣೀರು. ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರೋ, ಯಾರಿಲ್ಲದೆ ನನ್ನೋರು. ಮಾದೇಶ್ವರ ದಯೆ ಬಾರದೆ, ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರು, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು. ಮಾದೇಶ್ವರ ದಯೆ ಬಾರದೆ ಕಡಲಾಯಿತೆ ಕಣ್ಣೀರು, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು.
ದೇವಾದಿದೇವನು ನೀನು, ದಯೆ ತೋರದೆ ಇರೆ ನಾನು, ಈ ವೇದನೆ ನಾ ತಾಳೆ, ಚೂರಾಯಿತೆ ಈ ಬಾಳೆ. ಬಾಳಲ್ಲಿ ಎಲ್ಲ ನೀಡಿ ನನ್ನವರ ದೂರ ಮಾಡಿ, ಈ ಮೌನವೇಕೋ ಮಾದೇವ, ನಾ ತಾಳಲಾರೆ ಈ ನೋವಾ. ಮಾದೇಶ್ವರ ದಯೆ ಬಾರದೆ, ಮಾದೇಶ್ವರ ದಯೆ ಬಾರದೆ, ಕಡಲಾಯಿತೆ ಕಣ್ಣೀರೋ, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು. ನಾ ಮಾಡಿದ ಬಿಡುವೆ, ಪ್ರಾಣವನಾದರೂ ಕೊಡುವೆ, ಕಷ್ಟವ ಕಳೆವವರೆಗೂ ನೀ ದಯೆ ತೋರೋವರೆಗೂ ಪಾದ ಬಿಡೆನಯ್ಯ ಮಾದೇವ, ದಯೆ ತೋರು ಸ್ವಾಮಿ ಮಾದೇವ. ಮಾದೇಶ್ವರ ದಯೆ ಬಾರದೆ, ಮಾದೇಶ್ವರ ದಯೆ ಬಾರದೆ, ಕಡಲಾಯಿತೆ ಕಣ್ಣೀರು, ಯಾರಿಲ್ಲದೆ ನನ್ನೋರು ಸ್ವಾಮಿ, ಯಾರಿಲ್ಲದೆ ನನ್ನೋರು.
ಬಂಧುಗಳೆನಗಿಲ್ಲ, ಬದುಕಲಿ ಸುಖವಿಲ್ಲ, ನಿಂದೆಲಿ ನೊಂದೇನ ಮಾದೇವ ಕೇಳೋ. ನನ್ನವರೆಂದೋರು ಹಗೆಯಾದರಯ್ಯೋ, ನಿನ್ನವರೆತು ನನಗೆ ಯಾರಿಲ್ಲವಯ್ಯ. ತಂದೆಯು ನೀನೇ, ತಾಯಿಯು ನೀನೇ, ದಯ ಬಾರದೇನೋ ಮಾದೇವ, ಮೊರೆ ಕೇಳದೇನೋ ಮಾದೇವ. ಕಣ್ಣೀರ ಧಾರೆ ಕಡಲಾಯಿತಯ್ಯೋ, ಮೊರೆ ಕೇಳದೆ ಮಾದೇವ, ದಯ ಬಾರದೆ ಮಾದೇವ ಸ್ವಾಮಿ, ದಯ ಬಾರದೆ ಮಾದೇವ. ಎಪ್ಪತ್ತೇಳು ಬೆಟ್ಟಗಳ ಒಡೆಯ ಆ ನನ್ನಪ್ಪ ಮಾಯ್ಕಾರ ಮಾದಪ್ಪನ ಪಾದಕ್ಕೊಂದ್ಸರಿ ಉಗೇಂದ್ರಪ್ಪ.